ನಮಸ್ತೆ ಎಲ್ಲರಿಗೂ, welcome back to my YouTube channel. ಮುಂದಿನ aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಿನ್ನೆ ಸಂಚಿಕೆಯಲ್ಲಿ ಮಲೇಷ್ಯಾದಿಂದ ಬಂದ ದಂಪತಿಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ಹಲ್ಲು ನೋವು ಅಂತ ನಾಟಕ ಮಾಡಿರ್ತಾಳೆ. ಅದಕ್ಕೆ ಶ್ರುತಿ ರೋಹಿಣಿನ ಕ್ಲಿನಿಕ್ಗೆ ಕರ್ಕೊಂಡು ಹೋಗಿರ್ತಾಳೆ. ಅಲ್ಲಿ ಡಾಕ್ಟರ್ ಚೆಕ್ ಮಾಡಿಬಿಟ್ಟು ಹಲ್ಲು ಉಳುಕಾಗಿದೆ ಅಂತ ಹಲ್ಲನ್ನ ಕಿತ್ತಾಕಿರ್ತಾರೆ. ಇದಾದಮೇಲೆ ಈ ಕಡೆ ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಸೂರ್ಯ ಬಂದು ಕೇಳ್ತಾನೆ, ನೋಡಿದ್ಯಾ ಮೀನಾ, ಈ ಮನೇಲೆಲ್ಲ ಏನೇನು ಆಗ್ತಾ ಇದೆ ಅಂತ ನೋಡಿದೆ ಅಂದಾಗ, ಮನೇಲಿ ಎಷ್ಟೋ ವಿಷಯ ನಡೀತದೆ, ಯಾವುದ್ರ ಬಗ್ಗೆ ಕೇಳ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಆ ಪಾರ್ಲರಮ್ಮ ಹಲ್ಲು ನೋವು ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರಲ್ಲ, ಅದನ್ನ ಬಗ್ಗೆ ನೀನು ನೋಡ್ದಾ ಅಂತ ಸೂರ್ಯ ಹೇಳ್ತಾನೆ. ಆ ನೋಡಿದೆ ಅಂತ ಮೀನಾ ಹೇಳ್ತಾಳೆ. ನನಗೊಂದು ಡೌಟು ಮೀನಾ, ಈ ಪೌಡ್ರಮ್ಮ ಮಲೇಷ್ಯಾದಿಂದ ಬಂದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ಅದೇ ಹೇಗೆ ಹೇಳ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅಲ್ಲ ಮೀನಾ, ದಿಢೀರಂತ ಹಲ್ಲು ನೋವು ಹೇಗೆ ಬರುತ್ತೆ, ಅದು ಹೇಗೆ ಸಾಧ್ಯ ಅಂತ ಸೂರ್ಯ ಕೇಳ್ತಾನೆ. ಮೀನಾ, ನನಗೇನು ಗೊತ್ತಾಗುತ್ತೆ, ನಾನು ಹಲ್ಲು ಡಾಕ್ಟ್ರ್ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ನಿನಗೆ ಹಲ್ಲು ನೋವೇ ಬಂದಿಲ್ವಾ ಅಂದಾಗ, ನನಗೆ ಆ ಥರ ಎಲ್ಲ ಬಂದಿಲ್ಲ, ನಮ್ಮಪ್ಪ ಬೇವಿನ ಕಡ್ಡಿಲ್ಲ ಹಲ್ಲುಜ್ಜಿಸ್ತಾ ಇದ್ರು, ಅದಕ್ಕೆ ನಂಗೆ ಹಲ್ಲು ನೋವು ಬಂದಿಲ್ಲ ಅಂತ ಹೇಳ್ತಾಳೆ. ಸೂರ್ಯ, ಯಾಕೆ ನೀವು ಟೂತ್ ಪೇಸ್ಟ್ ಎಲ್ಲ ಉಪಯೋಗಿಸಿರ್ಲಿಲ್ವಾ ಅಂತ ಕೇಳಿದಾಗ, ಅದೆಲ್ಲ ಇರಲಿ, ನೀವೇನು ಬಂದ ವಿಷಯ ಅದನ್ನು ಹೇಳಿ ಅಂತ ಮೀನಾ ಕೇಳ್ತಾಳೆ. ಹಲ್ಲು ನೋವು ಬರೋದಂದರೆ ಏನು ಮೀನಾ, ಫಸ್ಟು ಹಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹುಳ ತಿಂದು ಆಮೇಲೆ ಅದು ಸ್ವಲ್ಪ ಗುಳಿ ಥರ ಆಗಿ ಅದಾದಮೇಲೆ ಏನಾದ್ರು ತಿಂದಾಗ ಹಲ್ಲು ನೋವು ಬರುತ್ತಲ್ವಾ ಅಂತ ಸೂರ್ಯ ಹೇಳ್ತಾನೆ. ಹೌದು ಅಂತ ಮೀನಾ ಹೇಳಿದಾಗ, ಹೌದು ಮೀನಾ, ಅದೇ ಸ್ವಲ್ಪ ಸ್ವಲ್ಪ ಹಲ್ಲು ಬರೋದು ನೋಡಿದ್ದೀನಿ ಅಂತಂದಾಗ, ನೀವೇನು ಹಲ್ಲು ಡಾಕ್ಟ್ರ್ ಥರ ಹೇಳ್ತಿದ್ದೀರ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಸೂರ್ಯ, ನಾನು ಹೇಳೋದನ್ನು ಕೇಳಿಸ್ಕೊ ಮೀನಾ, ಈ ಪೌಡ್ರಮ್ಮ ಇದ್ದಕ್ಕಿದ್ದಂಗೆ ಹಲ್ಲು ನೋವು ಅಂತ ನಾಟಕ ಮಾಡೋಕ್ಕೆ ಶುರು ಮಾಡಿದ್ರಲ್ಲ, ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ, ಹೌದು ಹೌದು, ಹೋಗಿ ನೋವೇ ಏನು ಅವ್ರಿಗಿರಲಿಲ್ಲ, ಅದು ಇದ್ದಕ್ಕಿದ್ದಂಗೆ ಹೆಂಗೆ ಊದ್ಕೋತು ಅಂತ ಮೀನಾನ ಯೋಚನೆ ಮಾಡಿಕೊಂಡು ಯಾಕೆ ಅವ್ರ ಆ ಥರ ಮಾಡಿದ್ರು ಅಂತ ಹೇಳಿದಾಗ, ಅದೇ ಮೀನಾ, ಮಲೇಷ್ಯಾದ ಈ ದಂಪತಿಗಳು ಬಂದಿದ್ದಾರಲ್ಲ, ಅವ್ರಿಗೆಲ್ಲ ಎಲ್ಲಿ ಕೇಳಿಬಿಡ್ತಾರೆ, ಇವ್ರ ವಿಷಯ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ ಅಂತ ಥರ ನಾಟಕ ಮಾಡಿರೋದು ಅಂತ ಸೂರ್ಯ ಹೇಳ್ತಾನೆ. ಅಬ್ಸರ್ವ್ ಮಾಡ್ದೆ ಮೀನಾ, ಯಾವಾಗ ಸಕ್ಕರೆ ರೋಹಿಣಿನ ಅವ್ರು ಕರೆದು ರೋಹಿಣಿ ರೋಹಿಣಿ ಅಂತ ಕರೆದು ನಿನ್ನ ಅಪ್ಪ ಅಡ್ರೆಸ್ ಹೇಳು, ಅದೇಳು ಇದೇಳು ಅಂತ ತಲೆ ತಿಂತಿದ್ರಲ್ಲ, ಅದಕ್ಕೇ ಅವ್ರು ಈ ಥರ ಎಲ್ಲ ನಾಟಕ ಮಾಡಿರೋದು ಅಂತ ಸೂರ್ಯ ಹೇಳ್ತಾನೆ. ಅದರ ಅರ್ಥ ಏನು ಅಂತ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ಮೀನಾ, ಅದರ ಅರ್ಥ ಏನಿರ್ಬೋದು ನೀವೇ ಹೇಳಿ ಅಂತ ಮೀನಾ ಹೇಳ್ತಾಳೆ. ಏನು ಗೊತ್ತಾ ಮೀನಾ, ಅವ್ರ ಹತ್ರ ಮಾತಾಡೋದನ್ನೇ ಸಮಸ್ಯೆ ಆಗೋದು, ಅವ್ರ ಹತ್ರ ಹೇಗಾದರೂ ಮಾಡಿ ತಪ್ಪಿಸ್ಕೋಬೇಕು ಅಂತ ಈ ಪೌಡ್ರಮ್ಮ ಈ ಥರ ನಾಟಕ ಮಾಡಿರೋದು ಅಂತ ಹೇಳ್ತಾನೆ. ಹಿಂಗೆ ಅರ್ಥ ಆಯ್ತಾ ಮೀನಾ ಅಂತ ಸೂರ್ಯ ಹೇಳಿದಾಗ ಮೀನಾನು ಹೌದೌದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಡುಗೆ ಮಾಡ್ತಾ ಇರಬೇಕಾದ್ರೆ ಶ್ರುತಿ ನಾನು ಮಾತಾಡ್ತಾ ಇದ್ವಿ. ಆವಾಗ ರೋಹಿಣಿ ಅವ್ರು ಬಂದು ಅಲ್ಲಿ ತೆಂಗಿನಕಾಯಿ ಚೂರು ಎತ್ಕೊಂಡು ತಿಂತಾಯಿದ್ರು. ಆವಾಗ ಹಲ್ಲು ಸಮಸ್ಯೆ ಬಗ್ಗೆ ನಮ್ಮ ಹತ್ರ ಹೇಳಲೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಅಂದರೆ ತೆಂಗಿನಕಾಯಿನ ಚೆನ್ನಾಗೇ ತಿಂದರು ಅಂತ ಆಯಿತು ಅಂತಲೇ ಸೂರ್ಯ. ಹೌದು ರೀ, ಹಲ್ಲು ನೋವಿದ್ರೆ ಅದು ಹೆಂಗೆ ತಿನ್ನೋಕ್ಕಾಗುತ್ತೆ ಅಂತ ಅವಳು ಹೇಳ್ತಾಳೆ. ಅದನ್ನೇ ಹೇಳ್ತಾನೆ, ನಾನು ಅದನ್ನೇ ಹೇಳ್ತಾ ಇರೋದು ಮೀನಾ, ಮಲೇಷ್ಯಾ ಅವರಿಂದ ಬಂದವರಿಂದ ಎಲ್ಲ ವಿಷಯ ಹೇಳಿದ್ರೆ ನಾನು ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಈ ಥರ ನಾಟಕ ಮಾಡ್ತಾ ಇರೋದು ಆ ಪೌಡ್ರಮ್ಮ ಅಂತ ಸೂರ್ಯ ಹೇಳ್ತಾನೆ. ಹಲ್ಲು ನೋವು ಅಂತ ಪ ಕ್ಲಿನಿಕ್ ಹೋಗಿದ್ದಾರಲ್ಲ, ಶ್ರುತಿ ಜೊತೆ ಹೋಗಿದ್ದಾರೆ, ಆ ಸೋಂಪಾಪುಡಿ ಜೊತೆ ಸಿಕ್ಕಾಕೊಂಡ್ರೆ ಅದಂತೂ ಸುಮ್ಮನೆ ಬಿಡಲ್ಲ ಬಿಡು ಅಂತ ಸೂರ್ಯ ಹೇಳ್ತಿರ್ತಾನೆ. ಮೀನಾ, ಅದು ನಿಜಾನೇ, ಮಾಮೂಲಿ ದಿನದಲ್ಲೇ ಶ್ರುತಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ, ಇನ್ನು ಇವಾಗ ಸರಿಯಾಗಿ ಸಿಕ್ಕಾಕೊಂಡಿದ್ದಾರೆ, ಇನ್ನು ಬಿಡೋದಿಲ್ಲ ಶ್ರುತಿ ಅಂತ ರೋ ಮೀನಾನು ಹೇಳ್ತಾ ಇರ್ತಾಳೆ.
ಈ ಕಡೆ ಕ್ಲಿನಿಕಲ್ಲಿ ರೋಹಿಣಿಗೆ ಹಲ್ಲು ತೆಗಿಬೇಕು ಅಂತ ಹೇಳ್ತಾರೆ. ರೋಹಿಣಿ ಬೇಡ ಬೇಡ ಅಂದಾಗ ಶ್ರುತಿ ಬೈತಾಳೆ, ತುಂಬ ಹುಳುಕಾಗಿದ್ರೆ ಬೇರೆದಕ್ಕೂ ಸ್ಪ್ರೆಡ್ ಆಗುತ್ತೆ, ಡಾಕ್ಟ್ರೇ ನಾನು ಇಟ್ಕೊತೀನಿ, ನೀವು ಇಂಜೆಕ್ಷನ್ ಕೊಟ್ಟು ಹಲ್ಲು ತೆಗೀರಿ ಅಂತ ಶ್ರುತಿ ಹೇಳ್ತಾಳೆ. ಡಾಕ್ಟ್ರು ಹಲ್ಲು ತೆಗಿತಾರೆ. ತೆಗೆದಾದ್ಮೇಲೆ ಐಸ್ ಕ್ರೀಮ್ ಕೊಡಿ ಅಂತ ಹೇಳ್ತಾರೆ. ಹಲ್ಲೆಲ್ಲ ಕಿತ್ತಾಕ್ಸ್ಕೊಂಡು ಒಂಥರ ಮುಖ ಮಾಡಿಕೊಂಡು ಆಚೆಗೆ ಬರ್ತಿರ್ತಾಳೆ. ಸೊ ಐಸ್ ಕ್ರೀಮ್ ತಂದು ಕೊಟ್ಟಾಗ ಡಾಕ್ಟ್ರ್ ಹೇಳಿದಾರೆ ಇನ್ನೂ ಅರ್ಧ ಗಂಟೆ ಏನೂ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನರ್ಸ್ ತೊಗೊಂಬಂದಿದ್ದ ಐಸ್ ಕ್ರೀಮ್ನ ಶ್ರುತಿ ಎತ್ಕೊಂಡು ತಿನ್ಕೊತಾಳೆ. ಈ ಕಡೆ ದಂಪತಿಗಳಿಗೆ ಮೀನಾ ಎಲ್ಲ ಊಟ ಎಲ್ಲ ಬಡಿಸಾದ್ಮೇಲೆ ಅವ್ರು ಹೇಳ್ತಾರೆ, ಊಟ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಅಂತ ಅವರು ಹೇಳ್ತಾ ಇರ್ತಾರೆ. ದಂಪತಿಗಳು ನಾವಿನ್ನು ಹೊರಡ್ತೀವಿ ಅಂದಾಗ ಸಕ್ಕರೆ ಹೇಳ್ತಾಳೆ, ಇನ್ನೇನು ರೋಹಿಣಿ ಬಂದ್ಬಿಡ್ತಾಳೆ, ನೀವೆಲ್ಲ ಒಂದೇ ಮನೆ ಊರವರಲ್ವಾ, ಒಂದು ಸ್ವಲ್ಪ ಮಾತಾಡ್ಕೊಂಡು ಹೋಗಿ ಅಂತ ಶಾಂತಿ ಹೇಳ್ತಾಳೆ. ಮನೋಜ್ ಅಲ್ಲಿಗೆ ಬರ್ತಾನೆ. ಆ ದಂಪತಿಗಳಿಗೆ ತೋರಿಸ್ಬಿಟ್ಟು ಇವನೇ ನನ್ನ ದೊಡ್ಡ ಮಗ, ಮಲೇಷ್ಯಾ ಹುಡುಗಿನ ಮದುವೆ ಆಗಿರೋದು ಅಂತ ಶಾಂತಿ ಹೇಳ್ತಾಳೆ. ದಂಪತಿಗಳು ನಮಸ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ವೈಫ್ ಜೊತೆ ಮಾತಾಡಬೇಕು ಅಂದ್ಕೊಂಡ್ವಿ, ಅಷ್ಟರಲ್ಲಿ ಅವರು ಕ್ಲಿನಿಕ್ಕಿಗೆ ಹೋದರು ಅಂದಾಗ ಮನೋಜ್ ಶಾಕಿಂದ ಏನು ಕ್ಲಿನಿಕ್ಕಿಗೆ ಹೋದ್ರ ಅಂತ ಕೇಳ್ತಾನೆ. ಅಂತ ಹೇಳ್ತಾಳೆ. ರೋಹಿಣಿಗೆ ಅವರಪ್ಪ ಬಗ್ಗೆ ಮಾತಾಡಬೇಕು ಹೇಳಮ್ಮ ಅಂದಾಗ ಅವಳಿಗೆ ಹಲ್ನೋವು ಬಂತು, ಅದಕ್ಕೆ ತೋರ್ಸೋದಕ್ಕೆ ಹೋಗಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಮನೋಜು ಅಯ್ಯೋಯ್ಯೋ ಹಲ್ನೋವು ಬಂತ ಅಂತ ಕೇಳ್ತಿರ್ತಾನೆ. ಮನೋಜ್ ಅಯ್ಯೋ ನನಗೆ ಹೇಳಲೇ ಇಲ್ವಲ್ಲ, ನನಗೊಂದು ಫೋನ್ ಮಾಡಿದರೆ ನಾನೇ ಕರ್ಕೊಂಡು ಹೋಗ್ತಿದ್ದಲ್ಲ ಅಂತ ಮನೋಜ್ ಹೇಳ್ತಿರ್ತಾನೆ. ರವಿ ಹೇಳ್ತಾನೆ ಶ್ರುತಿ ಹೋಗಿದ್ದಾಳೆ ಅಂತ ಹೇಳ್ತಾನೆ. ಈ ಕಡೆ ದಂಪತಿಗಳು ನಮ್ಗೆ ಟೈಮ್ ಆಯಿತು, ನಾವಿನ್ನು ಹೊರಡ್ತೀವಿ ಅಂತ ಹೇಳ್ತಿರ್ತಾರೆ. ಅವರು ಮತ್ತೆ ಈ ಕಡೆ ಬಂದಾಗ ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಸರಿನಪ್ಪ ನಾವು ಹೊರಡ್ತೀವಿ ಅಂತ ಅವರು ಹೋಗ್ತಾ ಇರ್ತಾರೆ. ಸೂರ್ಯ ಏನು ಮೀನಾ ಈ ಸೋಮಾ ಪುಡಿ ಮತ್ತು ಪೌಡ್ರಮ್ಮ ಬಂದೇ ಇಲ್ವಲ್ಲ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಮೀನಾ ನೀವು ಯಾಕೆ ಅವ್ರು ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಅನ್ಕೋತಾ ಇದ್ದೀರ ಅಂತ ಮೀನಾ ಕೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅಯ್ಯಮ್ಮ ನಾಟಕ ಮಾಡ್ತಿದ್ದಾಳೋ ಇಲ್ವೋ ಅಂತ ನಾನು ನೋಡಬೇಕು, ಅದಕ್ಕೆ ಕಾಯ್ತಾ ಇದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಶ್ರುತಿ ರೋಹಿಣಿ ಇಬ್ಬರು ಬರ್ತಾರೆ. ಆಗ ಶಾಂತಿ ನೋಡ್ಬಿಟ್ಟು ಅಲ್ಲಮ್ಮ ಇನ್ನೊಂದು ಸ್ವಲ್ಪ ಮುಂಚೆ ಬಂದಿದ್ರೆ ಅವ್ರ ಜೊತೆ ಮಾತಾಡ್ಬೋದಾಗಿತ್ತು ಅಂತ ಶಾಂತಿ ಹೇಳ್ತಾಳೆ. ಅವ್ರು ಹೊರಟೋದ್ರಮ್ಮ ಅಂತ ಶಾಂತಿ ಹೇಳ್ತಿರ್ತಾಳೆ. ಮನೋಜ ರೋಹಿಣಿ ನೋಡ್ಬಿಟ್ಟು ರೋಹಿಣಿ ಏನಾಯಿತು, ಡಾಕ್ಟ್ರ್ ಏನಂದ್ರು ಅಂತ ಕೇಳ್ತಾ ಇರ್ತಾನೆ. ರೋಹಿಣಿ ಒಂದು ಫೋನ್ ಮಾಡಿ ನಾನೇ ಕರ್ಕೊಂಡು ಹೋಗ್ತಿರ್ಲಿಲ್ವಾ ಅಂದಾಗ ಶ್ರುತಿ ಹೇಳ್ತಾಳೆ, ನಾನಿದ್ದಲ್ಲ ಕರ್ಕೊಂಡು ಹೋಗಿದ್ದೀನಿ, ಅವ್ರಿಗೊಂದು ಸ್ವಲ್ಪ ಹಲ್ಲು ನೋವಿತ್ತು, ಅವ್ರ ಸ್ವಂತ ಅವ್ರ ಸ್ವತ್ತನ್ನು ಕಲ್ ಕಳ್ಕೊಂಬಿಟ್ರು ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಈ ಕಡೆ ಶಾಂತಿ ಟೆನ್ಷನಿಂದ ಏನೇನು ಪೊಲೀಸರು ಬಂದು ಅವ್ರ ಆಸ್ತಿ ಎಲ್ಲ ತೊಗೊಂಡೋಗ್ಬಿಟ್ರಾ ಅಂತ ಶಾಂತಿ ಕೇಳ್ತಾಳೆ. ಅಯ್ಯೋ ಅತ್ತೆ ಅದು ಹಾಗಲ್ಲ, ಅವ್ರ ಸ್ವತ್ತು ಅಂದರೆ ಅವ್ರ ಹಲ್ಲು, ಅವ್ರ ಹಲ್ಲು ಉಳುಕಾಗಿತ್ತು ಅಂತ ಡಾಕ್ಟ್ರು ಹಲ್ಲನ್ನ ತೆಗೆದ್ರು ಅಂತ ಶ್ರುತಿ ಹೇಳ್ತಾಳೆ. ಶಾಂತಿ ಓ ನೀನು ಅದನ್ನು ಹೇಳ್ತಿದ್ಯಾ ಅಂತ ಅಂದ್ಬಿಟ್ಟು ಏನಮ್ಮ ರೋಹಿಣಿ ಏನು ತಿನ್ನೋಕ್ಕಾಗದೇ ಇರೋಷ್ಟು ನೋವು ಬಂದಿತ್ತಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಏನೂ ಆಗಿರಲಿಲ್ಲ, ಒಂದು ಸ್ವಲ್ಪ ಉಳುಕಾಗಿತ್ತು, ನೋವು ಬರ್ತಾಯಿತ್ತು, ಡಾಕ್ಟ್ರೂ ಏನು ಬೇಡ ಸ್ವಲ್ಪ ದಿವಸ ಹೋದರೆ ಸರಿ ಹೋಗುತ್ತೆ ಅಂದರು. ಆದರೆ ಶ್ರುತಿನೇ ಹೇಳ್ದಿರ ಕೇಳ್ದಿರ ಹಲ್ಲು ತೆಗೆದ್ಬಿಡಿ ಅಂತ ಹೇಳಿ ಹಲ್ಲು ಕಿತ್ತಾಕ್ಸ್ಬಿಟ್ಲು ಅಂತ ರೋಹಿಣಿ ಹೇಳ್ತಾಳೆ. ಶ್ರುತಿ, ರವಿ, ಮೀನಾ, ಸೂರ್ಯ ಎಲ್ಲರೂ ಒಳೊಳಗಡೆ ನಗ್ತಾ ಇರ್ತಾರೆ. ಶ್ರುತಿ ಕೈಲಿಟ್ಕೊಂಡಿರೋ ಬಾಕ್ಸ್ ನೋಡ್ಬಿಟ್ಟು ರವಿ ಕೇಳ್ತಾನೆ ಏನದು ಅಂದಾಗ ಇದು ಐಸ್ ಕ್ರೀಮು, ಅವ್ರಿಗೆ ಹಲ್ಲು ತೆಗೆದಿದ್ದಾರಲ್ಲ ಅದಕ್ಕೆ ಐಸ್ ಕ್ರೀಮ್ ಕೊಡಬೇಕಂತ ಡಾಕ್ಟ್ರ್ ಹೇಳಿದ್ದಾರೆ, ಮನೆಯವ್ರಿಗೂ ಆಗಲಿ ಅಂತ ಬಾಕ್ಸ್ ತಂದಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಸರಿ ಆಯಿತು ಅಂತ ರವಿನೂ ಹೇಳ್ತಾನೆ.
ಐಸ್ ಕ್ರೀಮ್ ನೋಡಿದ ತಕ್ಷಣ ಮನೋಜ್, ಶಾಂತಿ ಎಲ್ಲರೂ ಓಡಿ ಬಂದು ಐಸ್ ಕ್ರೀಮ್ನ ತೊಗೊಂಡು ತಿಂತಾ ಇರ್ತಾರೆ. ರಂಗನಾಥ್ ಅವ್ರಿಗೂ ಕೊಡೋಕೆ ಹೋದಾಗ ಬೇಡಮ್ಮ, ಇದು ಮಳೆಗಾಲ, ನನಗೆ ಆಗೋದಿಲ್ಲ ಅಂದಾಗ ಈ ಸೀಸನಲ್ಲಿ ಐಸ್ ಕ್ರೀಮ್ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ತೊಗೊಳ್ಳಿ ಅಂತ ಶ್ರುತಿ ಕೊಡ್ತಾಳೆ. ರಂಗನಾಥ್ ಅವರು ಬೇಡಮ್ಮ, ಇದು ರೋಹಿಣಿಗೆ ಕೊಟ್ಬಿಡಮ್ಮ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಮನೋಜ, ಇದೇನು ರೋಹಿಣಿ ದಿಢೀರಂತ ಹಲ್ನೋವು ಹೆಂಗೆ ಬಂತು ಅಂತ ಕೇಳ್ತಾನೆ. ಅದಕ್ಕೆ ಏನು ಹಲ್ನೋವು ಫೋನ್ ಮಾಡಿನ ಬರುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯಿತು, ನನ್ನ ಕರೆದಿ ನಾನು ಬರ್ತಿರ್ಲಿಲ್ವಾ ಅಂತ ಮನೋಜ ಹೇಳ್ತಾನೆ. ಸೂರ್ಯ ಏನೋ ನಿಂದು ಒಂದು ಹಲ್ಲು ತೆಗಿಸ್ಬೇಕಿತ್ತೇನೋ ಅಂತ ಕೇಳ್ತಾನೆ. ಜೈ ಸುಮ್ಮನೆ ಇರೋ ಪಾಪ, ಅವಳು ಹಲ್ಲು ನೋವು ಅಂತಿದ್ದಾಳೆ, ಒದಾರ್ತಿದ್ದಾಳೆ, ನೀನೇನೋ ಹಿಂಗೆ ಮಾತಾಡ್ತೀಯಾ, ರೋಹಿಣಿ ತುಂಬ ಹಲ್ಲು ನೋವ್ತಾ ಇದೆಯಾ ಅಂತ ಮನೋಜ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಹಲ್ಲು ತೆಗೆಯೋದು ಬೇಡ ಅಂದೆ, ಈ ಶ್ರುತಿ ಬಿಡಲೇ ಇಲ್ಲ, ಹಲ್ಲು ತೆಗೀರಿ ಅಂತ ಹೇಳ್ಬಿಟ್ಲು, ಇವಾಗ ಅದು ನೋ ಆ ಜಾಗ ತುಂಬ ನೋವ್ತಾ ಇದೆ ಅಂತ ಹೇಳ್ತಾಳೆ. ಹೇಳ್ತಾಳೆ, ಇವಾಗ ಒಂದು ಹಲ್ಲಿಗೆ ಮಾತ್ರ ಅದು ಉಳುಕಾಗಿತ್ತು, ಹಾಗೆ ಬಿಟ್ಟಿದ್ರೆ ಎಲ್ಲ ಹಲ್ಲುಗಳಿಗೂ ಸ್ಪ್ರೆಡ್ ಆಗಿ ಎಲ್ಲ ಹಲ್ಲು ಉಳುಕಾಗ್ತಾ ಇತ್ತು, ಅದಕ್ಕೆ ತೆಗ್ಸಿದ್ದು ಅಂತ ಶ್ರುತಿ ಹೇಳ್ತಾಳೆ. ಅದೇ ಶಾಂತಿಯೇ, ರೋಹಿಣಿ ಆ ಮಲೇಷ್ಯಾದಿಂದ ಬಂದವರು ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಮ್ಮ ಮಾತಾಡಬೇಕು ಅಂತ, ನೀವು ಬರದೇ ಇರೋದಕ್ಕೆ ಅವ್ರು ಹೊರ್ಟೋದ್ರಮ್ಮ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಸೂರ್ಯ ಮನಸ್ಸಲ್ಲಿ ಮಾತಾಡಬೇಕಾಗುತ್ತೆ ಅಂತಲೇ ಹಲ್ಲು ನೋವು ಅಂತ ನಾಟಕ ಮಾಡಿದ್ದಲ್ವ ಅಂತ ಸೂರ್ಯ ಅನ್ಕೋತಾ ಇರ್ತಾನೆ. ಆಗ ಮನೋಜ ಸೂರ್ಯ ಗುಣಗ್ತಾರೆ ನೋಡಿ, ಏನೋ ಹೇಳ್ತಿದ್ದೆ ಅಂದಾಗ ಹಲ್ಲು ನೋವು ಬಂದರೆ ಮಾತಾಡೋಕ್ಕಾಗಲ್ವ, ಅದನ್ನೇ ಅನ್ ಹೇಳ್ತಾ ಇದ್ದೆ ಅಂತ ಸೂರ್ಯ ಹೇಳ್ತಾನೆ. ಶಾಂತಿ ಅವ್ರಿಗೆ ಮಲೇಷ್ಯಾ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ನೀನು ಇದ್ದಿದ್ರೆ ನಿಮ್ಮಪ್ಪ ಬಗ್ಗೆ ವಿಚಾರಿಸ್ಬೋದಾಗಿತ್ತು, ಅವ್ರನ್ನ ಜೈಲಲ್ಲಿ ಎಷ್ಟು ದಿವಸ ಇಟ್ಕೋತಾರೆ, ಅವ್ರನ್ನ ಹೊರಗಡೆ ತರೋದಕ್ಕೆ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ಕೇಳ್ಕೊಬೋದಾಗಿತ್ತು ಅಂತ ಶಾಂತಿ ಹೇಳ್ತಿರ್ತಾಳೆ. ರೋಹಿಣಿ ಮನಸ್ಸಲ್ಲಿ ಅದಕ್ಕೆ ತಾನೇ ನಾನು ತಪ್ಪಿಸ್ಕೊಂಡು ಓಡೋಗಿದ್ದು ಅಂತ ಹೇಳ್ಬಿಟ್ಟು, ಅದೇ ನನಗೆ ತುಂಬ ಹಲ್ಲು ತೆಗ್ದಿರೋಕ್ಕೆ ತುಂಬ ನೋವ್ತಾ ಇದೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಅದಕ್ಕೆ ಶಾಂತಿ ಆಯ್ತಮ್ಮ ನೀನು ರೆಸ್ಟ್ ಮಾಡು ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಅಪ್ಪ ತಪ್ಪಿಸ್ಕೊಂಡೆ ಅಂತ ಹೋಗಿ ರೆಸ್ಟ್ ಮಾಡ್ತಾ ಇರ್ತಾಳೆ. ಸೂರ್ಯ ನೋಡಿದೆ ಮೀನಾ ಹಲ್ಲು ಕೀಳಿಸ್ಕೊಂಬಂದಿದ್ದಾರೆ ಅಂತ ಹೇಳಿದಾಗ ಅವ್ರಿಗೆ ಉಳ್ಕಾಗಿರೋ ಹಲ್ಲನ್ನ ಕಿತ್ತಿಸ್ಕೊಂಬಂದಿದ್ದಾರೆ ಅಷ್ಟೇ ತಾನೇ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ದಿಢೀರಂತ ಹಲ್ಲು ನೋವು ಬಂತು, ಹೇಗೆ ಬಂತು ಅಂತ ಕೇಳ್ತಿರ್ತಾನೆ. ಮೀನಾ ಅವ್ರಿಗೆ ಇಲ್ಲಿರಲಿಲ್ಲ, ಅಲ್ಲೋದ್ಮೇಲೆ ಹಲ್ಲು ನೋವು ಬಂದಿರ್ಬೋದು ಅಂತ ಮೀನಾ ಹೇಳ್ತಾಳೆ. ಅಲ್ಲ ಮೀನಾ, ನಮ್ಮೂರೇನಾರು ನಮ್ಮ ಮನೆಗೆ ಬಂದರೆ ನಾವು ಅವ್ರನ್ನ ಹೊರಗಡೆ ಕರ್ಕೊಂಡೋಗಿ, ಸಿನಿಮಾ ಕರ್ಕೊಂಡೋಗಿ, ಹೋಟ್ಲು ಕರ್ಕೊಂಡೋಗಿ ಎಲ್ಲ ಕಡೆ ತಿರುಗಾಡಿಸ್ತೀವಿ. ಆದರೆ ಈ ಪೌಡ್ರಮ್ಮ ಅವ್ರು ಬಂದಿದ ತಕ್ಷಣ ಒಂಚೂರು ಮಾತಾಡ್ದಿರ ಹಲ್ಲು ನೋವು ಅಂತ ಓಡೋಗ್ಬಿಟ್ರು ಅಂತ ಸೂರ್ಯ ಹೇಳಿದಾಗ, ಒಂದು ವೇಳೆ ಅವ್ರಿಗೆ ನಿಜವಾಗ್ಲೂ ಹಲ್ಲು ನೋವು ಬಂದಿರ್ಬೋದೇನೋ ಅಂತ ಮೀನಾ ಹೇಳ್ತಿರ್ತಾಳೆ. ಸೂರ್ಯದೆಲ್ಲ ನಾಟಕ ಮಾಡ್ತಾ ಇರೋದು ಮೀನಾ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.